ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವೀರಸಂದ್ರ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮದಲ್ಲಿ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮತ್ತು ಹೆಬ್ಬಗೋಡಿ ನಗರಸಭೆ ಸದಸ್ಯರು ಆದ ವೀರಸಂದ್ರ ಮಂಜುನಾಥ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳ ಮತ್ತು ಹಿತೈಷಿಗಳ ಜೊತೆಗೂಡಿ ಆಚರಿಸಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ವೀರಸಂದ್ರ ಗ್ರಾಮಸ್ಥರು, ಹಿತೈಷಿಗಳು ಮತ್ತು ಅಭಿಮಾನಿಗಳು ವೀರಸಂದ್ರ ಮಂಜುನಾಥ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಆದ ರಾಮಾಂಜನಮ್ಮ, ದೊಡ್ಡ ಮುನಿಯಪ್ಪ, ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ನ ಯಲ್ಲಪ್ಪ, ನಾರಾಯಣ್, ಮುಕುಂದ, ಕಾರ್ಪೆಂಟರ್ ಮುನಿಸ್ವಾಮಿ, ಶ್ರೀನಿವಾಸ್, ಉಮೇಶ್ ತಳಗೆರೆ, ಚೆಲುವರಾಜು, ಜಿಮ್ ರವಿ, ಅಂಬರೀಶ್, ರಾಮಕೃಷ್ಣ, ರಾಜು, ಮಂಜುನಾಥ, ಶಿವರಾಜ್, ಸೋಮು ವೆಂಕಟೇಶ್, ಕಿರಣ್ ಕುಮಾರ್, ಶಿವಕುಮಾರ್ ಕೆ, ಕರಣ್ ಕುಮಾರ, ಸಂಜಯ್ ಸೋಮಣ್ಣ, ಕುಮಾರಸ್ವಾಮಿ, ಸೋಮ, ನಾಗರಾಜ್, ಶೇಖರ್, ಸಂತೋಷ್, ರಾಮು, ರಾಜು, ಸಂಜಯ್ ಮತ್ತು ಯುವ ಕಾಂಗ್ರೆಸ್ನ ಬನಹಳ್ಳಿ ಮಧು, ವೀರಸಂದ್ರ ಸಂಪತ್, ತಿರಪಾಳ್ಯ ಮಂಜು ಮತ್ತು ಯುವ ಕಾಂಗ್ರೆಸ್ ಪದಾಧಿಕಾರಿಗಳು, ಟ್ರಸ್ಟಿನ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ವೀರಸಂದ್ರ ಗ್ರಾಮಸ್ಥರು ಭಾಗಿಯಾಗಿದ್ದರು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೆ- ಹೆಬ್ಬಗೋಡಿ ನಗರಸಭಾ ಸದಸ್ಯರು, ಲಯನ್ ಚಾರಿಟಿ ಕ್ಲಬ್ನ ಅಧ್ಯಕ್ಷರು ಹಾಗೂ ವಕೀಲರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಂಜಣ್ಣವರ ಹುಟ್ಟುಹಬ್ಬ ಇವತ್ತು. ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಆ, ನಮ್ಮ ವೀರಸಂದ್ರದಲ್ಲಿ ಆ, ಒಂದು ಯುವ ಯುವಕರ ಒಂದು ದೊಡ್ಡ ಬಳಗನೇ ಇದೆ ಅಣ್ಣನಿಗೆ, ಅಭಿಮಾನಿ ಬಳಗ. ಅಣ್ಣನಿಗೆ ಎಲ್ಲರೂ ಇವತ್ತು ಹುಟ್ಟುಹಬ್ಬದ ವಿಶಸ್ ತಿಳಿಸೋದಕ್ಕೆ ಬಂದಿದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂಥ ಜನಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಣ್ಣನಿಗೆ ಎಷ್ಟು ಅಭಿಮಾನಿ ಇದೆ ಅಂತೇಳಿ. ಅವರು ಏನೇ ಒಂದು ಸಮಾಜಮುಖಿ ಕಾರ್ಯಕ್ರಮಗಳು, ಒಂದು ಬ್ಲಡ್ ಡೊನೇಟ್ ಮಾಡೋದಂತ ಆಗಿರ್ಬೋದು, ಒಂದು ಬ್ಲಡ್ ಕ್ಯಾಂಪ್ಗಳು ಮಾಡೋವಂಥದ್ದಾಗಿರ್ಬೋದು, ಸುಮಾರು ಜನ ಬಡವರಿಗೆ ಒಂದು ಒಳ್ಳೆ ಅವ್ರ ಕಡೆಯಿಂದ ಕೆಲಸಗಳನ್ನ ಮಾಡ್ತಕ್ಕಂಥ, ಪ್ರತಿನಿತ್ಯ ಅವರು ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ದೇವರು ಅವ್ರಿಗೆ ಆಯಸ್ಸು, ಯಶಸ್ಸು, ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚು ಪ್ರಭಾವಿ ನಾಯಕರಾಗಿ ಬೆಳೀಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊ.
ಈ ನಗರಸಭೆ ಸದಸ್ಯರು ಹಾಗೂ ವೀರಸಂದ್ರ ಲಯನ್ಸ್ ಲಯನ್ ಕ್ಲಬ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಹಾಗೂ ವಕೀಲರಾದಂಥ ಮಂಜುನಾಥ್ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ನಮ್ಮ ಯೂತ್ ಕಾಂಗ್ರೆಸ್ಗೆ ತುಂಬ ಬೆಂಬಲವಾಗಿ ನಿಂತ್ಕೊಂಡು, ತುಂಬ ಉಪಯುಕ್ತವಾಗಿ ಮಾಹಿತಿಗಳು ಕೊಟ್ಕೊಂಡು, ಒಳ್ಳೆ ರೀತಿಲಿ ಹುಡುಗರು ನಡ್ಕೊಂಡು ಹೋಗಿ ಅಂತ ಹೇಳಿ ನಮ್ಮನ್ನೆಲ್ಲ ಮುಂದುವರ್ಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಎಲ್ಲ ಬಡವ್ರಿಗೂ, ಎಲ್ಲ ಅಂಗವಿಕಲರು ಹಾಗೂ ಕಣ್ಣಿನ ತಪಾಸಣೆ, ರಕ್ತ ಶಿಬಿರ, ಆ ಥರ ಕಾರ್ಯಕ್ರಮಗಳು ಮಾಡಿಕೊಂಡು ಮಂಜುನಾಥ್ ಅಣ್ಣವರು ತುಂಬ ಒಳ್ಳೆ ರೀತಿಲಿ ಈ ಸುತ್ತಮುತ್ತಲಿನ ಬಡಬಗ್ಗರಿಗೆ ತುಂಬ ಅನುಕೂಲ ರೀತಿಲಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಹಾಗೆ ಅವ್ರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ತುಂಬ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಮಂಜುನಾಥ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ನಗರಸಭಾ ಹೆಬ್ಬಗೋಡಿ ಪಂಚಾಯಿತಿಯ ಸದಸ್ಯರಾದ ನಮ್ಮ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ. ನಿಜವಾಗ್ಲೂ ಮಂಜಣ್ಣನವರಂತ ನಾವು ಅವ್ರ ವಿಷಯಕ್ಕೆ ಬಂದಾಗ ಅವರಂತ ಒಳ್ಳೆ ಮನಸ್ಸಿರೋ ವ್ಯಕ್ತಿ ನಾವು ಇನ್ನೊಬ್ಬರನ್ನ ನೋಡಿಲ್ಲ ಅಂತ ಅನ್ಸುತ್ತೆ. ಏನಕ್ಕೆ ಅಂದರೆ ಇವತ್ತು ಒಬ್ಬ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋ ವೃದ್ಧರವರೆಗೂ ವಿತ್ ಮತ್ತು ಎಷ್ಟೋ ಬಡ ಮಕ್ಕಳಿಗೂ ವಿದ್ಯಾರ್ಥಿಗಳಿಗೂ ಅವ್ರ ಕೈಲಾದಷ್ಟು ಸಹಾಯನ ಮಾಡ್ತಾನೆ ಇರ್ತಾರೆ. ಮತ್ತು ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಅಂತ ಬಂದಾಗ ಅವ್ರ ಕೈಲಾದಷ್ಟು ನಾವು ಎಲ್ಲೇ ಫಂಕ್ಷನ್ ಮಾಡಿದ್ರು, ನಾವು ಎಲ್ಲೇ ಒಂದು ಎಲ್ಲೇ ಹೋಗಿದ್ರು, ನಮ್ಮ ನಾವು ಜಸ್ಟ್ ಒಂದು ಕಾಲ್ ಮಾಡಿದಾಗ ಅಲ್ಲಿಗೆ ಬಂದುಬಿಟ್ಟು ಅವ್ರ ಕೈಲಾದ ಸಹಾಯನ ಮತ್ತು ಆ ಫಂಕ್ಷನ್ ಅಟೆಂಡ್ ಮಾಡಿ ನಮ್ಗೆಲ್ರಿಗೂ ಒಳ್ಳೇದನ್ನ ಹರಸ್ತಾರೆ. ಹಾಗಾಗಿ ನಿಜವಾಗ್ಲೂ ತುಂಬ ಒಳ್ಳೆ ಗುಣ ಇರೋಂಥ ವ್ಯಕ್ತಿ ಅಂದರೆ ತಪ್ಪಲಾಗ ತಪ್ಪಲಾಗ್ದು. ನಿಜವಾಗ್ಲೂ ಮತ್ತೊಮ್ಮೆ ಮಂಜುನಾಥ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಗೆ ಯಾವಾಗಲೂ ಸಂತೋಷದಿಂದ ಇಟ್ಟಿರಲಿ ಅಣ್ಣ.
ಹೆಬ್ಬಗೋಡಿ ನಗರಸಭಾ ಸದಸ್ಯರಾದ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಇಲ್ಲಿ ನೋಡ್ತಿರೋ ಜನಸಂಖ್ಯೆ ನೋಡಿದ್ರೆ ತುಂಬ ಖುಷಿ ಆಯಿತು. ಮಂಜಣ್ಣನವ್ರು ಯೂತ್ಸಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾವು ಯಾವುದೇ ಸಂದರ್ಭದಲ್ಲಿ ಕರೆ ಮಾಡಿದ್ರು ಸಮೇತ ಕಾಲ್ ರಿಸೀವ್ ಮಾಡ್ತಾರೆ, ಮಾತಾಡ್ತಾರೆ, ನಮ್ಮ ಸಮಸ್ಯೆಗಳಿಗೆ ಸ ಸ್ಪಂದಿಸ್ತಾರೆ. ಹಾಗೂ ಈ ಹೆಬ್ಬಗೋಡಿ ಬ್ಲಾಕ್ನ ಅದ್ದ ಯೂತ್ ಅಧ್ಯಕ್ಷರಾದಂಥ ಮಧುಸೂದನ್ ಅವರು ಕೂಡ ನಾವು ಎಷ್ಟೇ ಹೊತ್ತಿಗೆ ಕರೆ ಮಾಡಿದ್ರು ಸಮೇತ ಫೋನ್ ರಿಸೀವ್ ಮಾಡಿ ಮಾತಾಡ್ತಾರೆ. ಇವರೆಲ್ಲರಿಗೂ ವಂದನೆಗಳು ಹೇಳ್ತೀನಿ. ಹಾಗೂ ಒಂದು ಒಂದು ಇನ್ನೊಂದು ಸತಿ ಹೇಳ್ ಹೇಳ್ಬೇಕಂದ್ರೆ ಮಂಜಣ್ಣನವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಜನಸಾಗರ ನೋಡಿದ್ರೇ ಅರ್ಥ ಆಗುತ್ತೆ ಅವ್ರು ಯಾವ ರೀತಿ ಜನಗಳಿಗೆ ಸ್ಪಂದಿಸಿದ್ದಾರೆ ಅಂತ. ಇನ್ನೊಂದು ಬಾರಿ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನದಾಗಿ.
ವೀರಸಂದ್ರ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳಿಗೆ ನಾನು ನಮಸ್ಕರಿಸುತ್ತಾ, ವೀರಸಂದ್ರ ಗ್ರಾಮದ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಇದೇ ಗ್ರಾಮದ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರು ಮತ್ತು ವಕೀಲರಾದ ಎಂ ಮಂಜುನಾಥ್ರವರ ನೇತೃತ್ವದಲ್ಲಿ ಅವರ ಈ ದಿನ ಒಂದು ವಿಶೇಷವಾದಂಥ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಒಂದು ಸಂದರ್ಭದಲ್ಲಿ ಅವರಿಗೆ ನಮ್ಮ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಮತ್ತು ಈ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳು ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಏರ್ಪಡಿಸಲಾಗಿದ್ದು, ಈ ಒಂದು ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬದ ಒಂದು ಸಂದರ್ಭದಲ್ಲಿ ಒಂದು ಬೃಹತ್ ಗಾತ್ರದ ಹೂವಿನ ಹಾರವನ್ನು ಹಾಕಿ ಒಂದು ಸಿಹಿ ಹಂಚುವುದರ ಮೂಲಕ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಹಾಗೂ ಇವರು ಹೇಳುವಂಥದ್ದು ಒಂದು ಸಮಾಜಮುಖಿ ಕೆಲಸಗಳು ಹಾಗೂ ಪರೋಪಕಾರ ಗುಣ, ಮತ್ತೊಬ್ಬರ ಸಂಕಷ್ಟಕ್ಕೆ ಮಿಡಿಯುವ ವ್ಯಕ್ತಿತ್ವ ಹಾಗೂ ಎಲ್ಲ ಧರ್ಮದ ಎಲ್ಲ ಜನರೊಂದಿಗಿನ ಒಂದು ಪ್ರೀತಿ ವಿಶ್ವಾಸ ಇವರಲ್ಲಿ ತುಂಬ ಅತ್ಯಂತ ಅದ್ಭುತವಾದಂಥ ನಮ್ಮ ಇಡೀ ಸಮಾಜದಲ್ಲೇ ಒಬ್ಬ ಹೃದಯವಂತ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳುತ್ತೇನೆ. ಹಾಗೂ ಈ ಒಂದು ವೀರಸಂದ್ರ ಗ್ರಾಮದಲ್ಲಿ ಒಂದು ಶುದ್ಧವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ. ಅದು ಈ ಈ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಾರ್ವಜನಿಕರಿಗೂ ಸಹ ಒಂದು ಶುದ್ಧ ನೀರು ಘಟಕವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಸರ್ಕಾರಿ ಜಾಗ ಸಿಗದೆ ಒಂದು ಸಂದರ್ಭದಲ್ಲಿ ತಮ್ಮದೇ ಆದಂಥ ಒಂದು ಜಾಗವನ್ನು ನೀಡಿ ಆ ಜಾಗದಲ್ಲಿದ್ದಂಥ ಒಂದು ಮನೆಯನ್ನು ತೆರವುಗೊಳಿಸಿ ಒಂದು ಸಾರ್ವಜನಿಕರಿಗೋಗ ಆಗಿ ಒಂದು ಶುದ್ಧವಾದಂಥ ನೀರಿಗ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿ ಇಡೀ ಈ ಗ್ರಾಮದ ಎಲ್ಲ ಸಾರ್ವಜನಿಕರಿಗೂ ಸಹ ಮತ್ತು ಸುತ್ತಮುತ್ತಲಿನ ಸಾರ್ವಜನಿಕರಿಗೂ ಸಹ ಒಂದು ಒಳ್ಳೆಯ ಶುದ್ಧವಾದಂಥ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿ ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದಂಥ ಈ ವೀರಸಂದ್ರ ಗ್ರಾಮದ ಏಕೈಕ ವ್ಯಕ್ತಿ ಅಂದರೆ ನಾನು ಈ ಗ್ರಾಮದ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರು ಅಂತ ನಾನು ಹೆಮ್ಮೆಯಿಂದ ಹೇಳಲು ಬಯಸುತ್ತೇನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅವರ ತಂದೆ ತಾಯಿಯವರ ಆಶೀರ್ವಾದ, ದೇವರ ಆಶೀರ್ವಾದ, ಅವರಿಗೆ ಭಗವಂತ ಆಯಸ್ಸು ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಅವರಿಗೆ ನಾನು ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಮಸ್ಕಾರಗಳು. ಜೈ ಹಿಂದ್.
ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ ಎಲ್ಲ ನನ್ನ ಸ್ನೇಹಿತರಿಗೆ, ಗ್ರಾಮಸ್ಥರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂದು ನನ್ನ ಹುಟ್ಟುಹಬ್ಬವನ್ನು ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಅತ್ಯಂತ ಸಡಗರದಿಂದ ಆಚರಿಸಿದ್ದಾರೆ. ಈ ಒಂದು ಹುಟ್ಟುಹಬ್ಬವನ್ನು ಈ ಒಂದು ಹುಟ್ಟುಹಬ್ಬದಲ್ಲಿ ಬಣ್ಣಲ್ಲಿ ಮಧುಸೂದನ್, ತಿರುಪಳ್ಳಿ ಮಂಜು, ಆಮೇಲೆ ಶಫಬತ್ ಎಲ್ಲ ನನ್ನ ಬೆಂಬಲಿಗರು ಹಾಗೂ ನಮ್ಮ ಸ್ನೇಹಿತರು, ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಎಲ್ಲರೂ ಸೇರಿ ಸೇರಿ ಆಚರಿಸಿದ್ದಾರೆ.
ಎಲ್ಲ ನಿಮ್ಮ ಬೆಂಬಲಿಗರು ಮತ್ತು ಹಿತೈಷಿಗಳು ಆಚರಣೆ ಮಾಡಿ
ಹಾಗೂ
ಈ ಭಾಗದಲ್ಲಿ ಪ್ರಮುಖವಾಗಿ ಒಂದು ನಾಯಕರಾಗಿ ಆ, ನಿಮ್ಮ ಬೆಂಬಲಿಗರು ಅಪಾರವಾಗಿ ವಿವಿಧ ಸಮಾಜಮುಖಿ ಕಾರ್ಯಕ್ರಮ ಹಮ್ಮಿಕೊಂಡು ಆ, ನಿಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ.
ಅನ್ನದ
ಏನು ಹೇಳ್ತೀರಿ?
ಅಂದರೆ ಈ ಒಂದು ಭಾಗದಲ್ಲಿ ನಾನು ನಾ ಹೆಬ್ಬಗೋಡಿ ನಗರಸಭಾ ಸದಸ್ಯನಾಗಿದ್ದೇನೆ. ನಾನು ಸದಸ್ಯನಾಗಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ್ದೇನೆ. ಹಾಗೂ ನಮ್ಮ ಟ್ರಸ್ಟಿನ ವತಿಯೂ ಸಹ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳಾಗಿರ್ಬೋದು, ಕಣ್ಣಿನ ತಪಾಸಣೆ ಆಗಿರ್ಬೋದು, ಮತ್ತು ಆಪ್ರೇಷನ್ ಕೂಡ ಸಹ ಮಾಡಿಸಿದ್ದೇವೆ. ಮತ್ತು ಕನ್ನಡಕಗಳು ಕನ್ನಡಕಗಳು ಸಹ ಫ್ರೀಯಾಗಿ ಕೊಟ್ಟಿದ್ದೇವೆ.
ಕುಡಿಯೋ ನೀರು ಕುಡಿಯೋ ನೀರು ವಿದ್ಯುತ್ ದೀಪ.
ಹಾಗೂ ಪರಿಸರ ದಿನಾಚರಣೆ ಅಂಗವಾಗಿ ನಾವು ಗಿಡಗಳು ಸಹ ನೆಟ್ಟಿದ್ದೇವೆ. ಹಾಗೆ ಇನ್ನೂ ಹಲವಾರು ಜನಪರ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೂ ನಮ್ಮ ಒಂದು ಸ್ನೇಹಿತರು, ನಮ್ಮ ಮತ್ತು ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಪದಾಧಿಕಾರಿಗಳು ನನ್ನ ಒಂದು ಈ ಒಂದು ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದಾರೆ ಮತ್ತು ಅನ್ನದಾಸೋಹವನ್ನು ಸಹ ಏರ್ಪಡಿಸಿದ್ದಾರೆ. ಎಲ್ಲ
ಅವ್ರಿಗೆ ಅಭಿನಂದನೆ.
ಅವ್ರ ಅಭಿನಂದನೆ.
ಎಲ್ರಿಗೂ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ನಮ್ಮ ಸದಸ್ಯರಿಗೂ, ಎಲ್ಲ ಗ್ರಾಮಸ್ಥರಿಗೂ, ಸ್ನೇಹಿತರಿಗೂ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತೇನೆ.
ಈ ಭಾಗದಲ್ಲಿ ನೀವು ಒಂದು ಸಮ ಇದರ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಆರೋಗ್ಯ ಕ್ಷೇತ್ರ, ಪರಿಸರ, ಇತರೆ ಆ, ಒಂದು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವಲ್ಲಿ ಒಳ್ಳೆ ಹೆಸರುವಾಸಿಯಾಗಿದ್ದೀರಿ, ಆ, ಒಳ್ಳೆ ಜ ನಾಯಕರಾಗಿದ್ದಾಗಿದೆ. ಏನ್ ಹೇಳ್ತೀರಿ?
ಏಕೆಂದರೆ ಈ ಒಂದು ನಮ್ಮ ಭಾಗದಲ್ಲಿ ಹಲವಾರು ಕೂಲಿ ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು ತುಂಬ ಜನ ಇದ್ದಾರೆ. ಯಾಕಂದರೆ ಅವರೊಂದು ಕೆಲಸಗಳು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಕೆಲಸ ಕೂಲಿ ಕೆಲಸ ಮಾಡ್ತಾರೆ. ಅದರಿಂದ ಅವರು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಹೋಗೋಕ್ಕೂ ಸಹ ತುಂಬ ತುಂಬ ಕಷ್ಟನೇ ಆಗುತ್ತೆ. ಆದ್ದರಿಂದ ಈ ರೀತಿ ಉಚಿತ ಕಾರ್ಯಕ್ರಮ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಿದಾಗ ಎಲ್ಲ ಒಂದು ಸದ ಎಲ್ಲ ಒಂದು ಗ್ರಾಮಸ್ಥರು ಎಲ್ಲ ಬಂದು ತಮ್ಮ ಒಂದು ತಮ್ಮ ಆರೋಗ್ಯದಲ್ಲಿ ತಮ್ಮ ಆರೋಗ್ಯದಲ್ಲಿ ಇನ್ನೂ
ಪ್ರಮುಖವಾಗಿ ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಅದನ್ನ ಕೂಡ ನೀವು ಒಂದು ಕುಡಿಯೋ ನೀರಿನ ಇದು ಮಾಡಿ ಒಂದು ಇದು ಮಾಡಿದ್ದೀರಾ.
ಹಾಂ ಹೌದು. ಅಂದರೆ ಇಲ್ಲಿ ನಮ್ಮ ಭಾಗದಲ್ಲಿ ಕುಡಿಯೋ ನೀರು ಸಮಸ್ಯೆ ಇತ್ತು. ಅಂದರೆ ಒಂದು ಶುದ್ಧ ಕುಡಿಯೋ ಘಟಕದ ಒಂದು ಶುದ್ಧ ಘಟಕ ಇರಲಿಲ್ಲ.
ಸ್ಥಾಪನೆ ಮಾಡಿ
ಅದೇ ಮನಗಂಡು ನಾವು ಏನು ಮಾಡಿದ್ವಿ, ಈ ಒಂದು ಭಾಗದಲ್ಲಿ ಒಂದು ಒಂದು ಘಟಕವನ್ನು ಸ್ಥಾಪಿಸಿ ಒಂದು ಐದು ರೂಪಾಯಿಗೆ ಒಂದು ಇಪ್ಪತ್ತು ಲೀಟ್ರು ನೀರು ಸಿಗಂಗೆ ಐದು ರೂಪಾಯಿಗೆ ಮಾಡ್ದಂಗೆ ಮಾಡಿದ್ದೇವೆ.
ಮಂಜುನಾಥ್ರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇಂದು ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸುಮಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ನಮ್ಮ ನಗರಸಭಾ ಕೌನ್ಸಿಲರು, ವೀರಸಂದ್ರ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು, ವಕೀಲರು ಆಗಿರ್ತಕ್ಕಂಥ ನಮ್ಮ ಮಂಜಣ್ಣವರಿಗೆ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಎಲ್ಲ ಸೇರಿ, ಈ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನು ತುಂಬ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಮ್ಮ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಸರ್ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅದೇ ಥರನಾಗಿ ಸಮಾಜಮುಖಿ ಕೆಲಸಗಳನ್ನು ಎಲ್ಲ ಮಾಡಿ ಅವರು ಇವತ್ತು ಈ ವೀರಸಂದ್ರ ಭಾಗದಲ್ಲಿ ಟೋಟಲಾಗಿ ಆನೇಕಲ್ ತಾಲೂಕಲ್ಲಿ ಒಳ್ಳೆ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಇರುವಂಥ ಮೂಲಭೂತ ಸೌಕರ್ಯಗಳನ್ನು ಮತ್ತು ಬಡವರಿಗೆ, ಊರಿಂದ ಬಂದಂಥ ಸುಮಾರು ಜನಗಳು, ಊರು ಬಿಟ್ಟು ಬಂದಂಥ ಜನಗಳಿಗೆ ಆರೋಗ್ಯ ತಪಾಸಣೆಗಳು, ಸುಮಾರು ಹತ್ತರಿಂದ ಹದಿನೈದು ಕಾರ್ಯಕ್ರಮಗಳನ್ನು ಒಳ್ಳೆ ರೀತಿಯಾಗಿ ಯಶಸ್ವಿಯಾಗಿ ಮಾಡಿಕೊಂಡು ಬಂದಿದ್ದಾರೆ. ಅವರು ಪ್ರತಿ ವರ್ಷವೂ ಇಂಥ ಒಂದು ಆ, ಹುಟ್ಟುಹಬ್ಬದ ದಿನದಂದು ಸಮಾಜಮುಖಿ ಕೆಲಸಗಳು ಮತ್ತು ಬಡವರಿಗೆ ಅನ್ನದಾಹ ದಾಸೋಹ ಎಲ್ಲ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಇವತ್ತು ವೀರಸಂದ್ರದಲ್ಲಿ ಮತ್ತು ಈ ಆನೇಕಲ್ ತಾಲೂಕಲ್ಲಿ ಒಬ್ಬರು ಮಾದರಿ ವ್ಯಕ್ತಿಯಾಗಿ ಇವತ್ತು ಅವರು ಬಳಕೆಯಲ್ಲಿ ಬಂದಿದ್ದಾರೆ. ಅವರಿಗೆ ಇನ್ನೂ ಸಮಾಜಮುಖಿ ಕೆಲಸಗಳನ್ನು ಮಾಡ ಮಾಡಲು ದೇವರು ಐಶ್ವರ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಅವರು ಇದೇ ಥರ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಹೋಗಿ ಒಳ್ಳೆಯ ರೀತಿಯಲ್ಲಿ ಇರಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ಇದು thank you, thank you very much.
Veerasandra lion charitable ಟ್ರಸ್ಟ್ನವರ ಅಧ್ಯಕ್ಷರಾದ ನಮ್ಮ ಮಂಜುನಾಥ್ ಅವರು, ನಮ್ಮ ಹೆಬ್ಬಗೋಡಿ ಮೂರನೇ ವಾರ್ಡು, ನಮ್ಮ ವೀರಸಂದ್ರ ನಗರಸಭೆ ಹೆಬ್ ಸದಸ್ಯರು, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಕಡೆಯಿಂದ.
ಸದಸ್ಯ.
ಅವರು ಈ ಊರಲ್ಲಿ ತುಂಬ ಬಡವರಿಗೆ ಸಮಾಜ ಕೆಲಸಗಳು, ಸಮಾಜ ತುಂಬ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ತುಂಬ ಜನಕ್ಕೆ ಹೆಲ್ಪಿಂಗು ಮಾಡಿದ್ದಾರೆ. ಅದರಿಂದ ಅವರಿಗೆ ತುಂಬ ಧನ್ಯವಾದಗಳು.
ಆತ್ಮೀಯ ಗೆಳೆಯರು ಹಾಗೂ ನಗರಸಭಾ ಸದಸ್ಯರು ಆದ ಶ್ರೀ ಮಂಜುನಾಥ್ರವರ ಜನ್ಮದಿನವನ್ನು ಇಂದು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಮುಖ್ಯವಾಗಿ ಈ ಜನ್ಮದಿನವನ್ನು ವಿಜೃಂಭಣೆಯಿಂದ ಆಚರಿಸಬೇಕಾದ ಕಾರಣವೇನೆಂದರೆ, ಈ ಒಂದು ಹೆಬ್ಬಗೋಡಿ ನಗರಸಭಾ ಸದಸ್ಯರೂ ಆಗಿರುವ ಮಂಜುನಾಥ್ ಅವರು ಈಗಾಗಲೇ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅತ್ಯಂತ ಸಾಮಾಜಿಕ ಕಳಕಳಿಯಿಂದ ಮಹಾನ್ ಸಾಮಾಜಿಕ ಕಾರ್ಯಕ್ರಮಗಳನ್ನು ಈಗಾಗಲೇ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಅವರಿಗೆ ಈ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಇನ್ನೂ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಸೇವೆಯನ್ನು ಮಾಡಿ, ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಾರ್ದನನಾಗಿ ಇನ್ನೂ ಬೆಳೆಯಲಿ, ಇನ್ನೂ ಹೆಚ್ಚಿನ ಯಶಸ್ಸು ಗಳಿಸಲಿ ಎಂದು ಈ ಮೂಲಕ ನಾವು ನನ್ನ ಆತ್ಮೀಯ ಮಿತ್ರನಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಿದ್ದಾನೆ. ಜನ್ಮದಿನದ ಶುಭಾಶಯಗಳು.
ಚಾರಿಟಬಲ್ ಟ್ರಸ್ಟ್ ಮುಖಾಂತರ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳು ಮತ್ತು ಬೆಂಗಳೂರು ಆನೆ ಬೆಂಗಳೂರು ದಕ್ಷಿಣ ಮತ್ತು ಆನೇಕಲ್ ಕ್ಷೇತ್ರದಲ್ಲಿ ಒಬ್ಬ ಯುವ ನಾಯಕನಾಗಿ, ಒಳ್ಳೆಯ ಜನನಾಯಕರಾಗಿ ಬೆಳೀತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಪ್ರತಿಯೊಂದು ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ. ರಾಜಕೀಯ ಬೇರೆ, ವೈಯಕ್ತಿಕ ಜೀವನವೇ ಬೇರೆ. ಅದೇ ಆದರೆ ರಾಜಕೀಯ ಜೀವನಕ್ಕೆ ಕಾಲಿಟ್ಟ ಮೇಲೆ ಸಂಪೂರ್ಣವಾಗಿ ತಮ್ಮ ಜೀವನವನ್ನು ಸಮಾಜ ಸೇವೆಗೆ ಮುಡುಪಾಗಿರಬೇಕಾಗಿರುವುದು ಅದು ರಾಜಕೀಯ ಧರ್ಮ. ಈಗಾಗಲೇ ಈ ಹಿಂದೆ ಮಹಾನ್ ರಾಜಕೀಯ ನಾಯಕರುಗಳು, ಉದಾಹರಣೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಮತ್ತು ವಾಜಪೇಯಿಯವರು, ಇಂಥ ಮಹಾನ್ ಮಹಾನ್ ನಾಯಕರುಗಳು ಕೂಡ ಸಂಪೂರ್ಣ ಜೀವನವನ್ನು ನಾಯ ತಮ್ಮ ಸಂಪೂರ್ಣ ಜೀವನವನ್ನೇ ಕೇವಲ ಸಾಮಾಜಿಕ ಕಾರ್ಯಕ್ಕಾಗಿ ಮುಡುಪಾಗಿಟ್ಟಿದ್ದಾರೆ. ಅದು ಇವರಿಗೂ ಕೂಡ ಒಂದು ಮಾದರಿಯಾಗಲಿ ಎಂದು ಆಶಿಸುತ್ತೇನೆ. ಜೀವನ ಎಂದರೆ ಒಂದು ಸಾಧನೆ ಮಾಡುವುದು. ಸಾಧನೆ ಎಂದರೆ ಕೇವಲ ರಾಜಕೀಯದಿಂದಲ್ಲ, ಸಾಮಾಜಿಕ ಕಾರ್ಯದಿಂದಂತಲ್ಲ, ಎಲ್ಲ ರೀತಿಯಲ್ಲೂ ಒಂದು ಸಾಧನೆ ಮಾಡುವುದು ಒಂದು ಸಾಮಾಜಿಕ ಕಾರ್ಯ. ಹಾಗೆಯೇ ಇವರು ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ಈಗಾಗಲೇ ಹಲವಾರು ಆರೋಗ್ಯ ಕಾರ್ಯಗಳು, ಆರೋಗ್ಯ ಶಿಬಿರಗಳು, ಉಚಿತ ತಪಾಸಣಾ ಶಿಬಿರಗಳು, ಉಚಿತ ಕಣ್ಣಿನ ಚಿಕಿತ್ಸೆ ಹಾಗೂ ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಆಯೋಜಿಸಿ ಹಲವಾರು ಬಡ ಜನರಿಗೆ ನೆರವಾಗಿದ್ದಾರೆ.
ಕುಡಿಯೋ ನೀರು.
ಇಂತಹ ರಾಜಕೀಯ ನಾಯಕರುಗಳು ಇನ್ನೂ ಇನ್ನಷ್ಟು ಮಾದರಿಯಾಗಲಿ, ಇನ್ನಷ್ಟು ಜನ ಬೆಳೆಯಲಿ, ಹಾಗೆಯೇ ಇವರು ಕೂಡ ಉಜ್ವಲ ಭವಿಷ್ಯವನ್ನು ದೇವರು ಕರುಣಿಸಲಿ ಎಂದು ನಾನು ಆಶಿಸುತ್ತೇನೆ.
ಅಧ್ಯಕ್ಷರಾದಂಥ ಮಂಜಣ್ಣನವರ ಹುಟ್ಟುಹಬ್ಬ. ಅವರು ತುಂಬ ಸಾಮಾಜಿಕ ಕಾರ್ಯಕ್ರಮಗಳನ್ನು ಈ ಗ್ರಾಮಕ್ಕೆ ತುಂಬ ಬಡ ಕಾರ್ಮಿಕರಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಅವರ ಜನ್ಮ ದಿನೋತ್ಸವವನ್ನು ನಮ್ಮ ಲಯನ್ ಚಾರಿಟಬಲ್ ಟ್ರಸ್ಟಿನ ವತಿಯಿಂದ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರ ಪರವಾಗಿ ಹಮ್ಮಿಕೊಂಡಿದ್ದು, ತುಂಬ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗ್ರಾಮದ ಜನತೆ ನಡೆಸ್ಕೊಟ್ಟಿದೆ. ಹಾಗಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಹಾಗೂ ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸೋದಕ್ಕೆ ಬಯಸ್ತೀನಿ.